3 ಗಂಟೆಯ ಪ್ರಮುಖ ಸುದ್ದಿ, ರಾಜ್ಯದ ಜನರಿಗೆ ಸರ್ಕಾರ ಶಾಕ್ ಮೇಲೆ ಶಾಕ್ ಕೊಡ್ತಾ ಇರುವಂತಹ ಸುದ್ದಿ. ಪೆಟ್ರೋಲ್ ದರ ಏರಿಕೆಯಾಯಿತು, ಅದರ ಬೆನ್ನಲ್ಲೇ ಈಗ ಹಾಲಿನ ದರ ಕೂಡ ಹೆಚ್ಚಳ ಆಗಿದೆ. ಪ್ರತಿ ಪ್ಯಾಕೆಟ್ಗೆ 2 ರೂಪಾಯಿ ಹೆಚ್ಚಳ ಮಾಡಿದೆ KMF. ಪ್ರತಿ ಪ್ಯಾಕೆಟ್ನಲ್ಲಿ 50 ml ಹಾಲನ್ನ ಕೂಡ ಹೆಚ್ಚಿಸಿದೆ. ಜೊತೆಗೆ ಆ ಹಾಲಿಗೆ 2 ರೂಪಾಯಿ ದರ ಕೂಡ ಹೆಚ್ಚಳ ಮಾಡಿದೆ. ಅರ್ಧ ಲೀಟರ್ ಹಾಲಿನ ಪ್ಯಾಕೆಟ್ ಇರಲಿ ಅಥವಾ 1 ಲೀಟರ್ ಹಾಲಿನ ಪ್ಯಾಕೆಟ್ ಇರಲಿ, ಅದರಲ್ಲಿ 50 ml ಹಾಲು ಹೆಚ್ಚಳವಾಗಿ ಸಿಗುತ್ತೆ. ಜೊತೆಗೆ 2 ರೂಪಾಯಿ ಹೆಚ್ಚಳವಾಗಿ ಬೆಲೆ ಕೊಡಬೇಕಾಗಿದೆ. ಅಂದ್ರೆ 1 ಲೀಟರ್ ಹಾಲಿನ ದರ ಇನ್ನು ಮುಂದೆ 44 ರೂಪಾಯಿ, ನೀಲಿ ಹಾಲಿನ ದರ 44 ರೂಪಾಯಿ ಆಗತ್ತೆ. ಬೆಂಗಳೂರಿನಲ್ಲಿ KMF ಅಧ್ಯಕ್ಷ ಭೀಮಾ ನಾಯಕ್ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾಳೆಯಿಂದಲೇ ನಂದಿನಿ ಹಾಲಿನ ದರ ಹೆಚ್ಚಳವಾಗ್ತಾ ಇದ್ದು, ಹಾಲಿನ ದರ ಮಾತ್ರ ಹೆಚ್ಚಳವಾಗ್ತಾ ಇದೆ, ಮೊಸರಿನ ದರ ಹೆಚ್ಚಳ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಜೊತೆಗೆ ಹಾಲಿನ ಇತರ ಉತ್ಪನ್ನಗಳ ಬೆಲೆ ಕೂಡ ಹೆಚ್ಚಳ ಆಗ್ತಿಲ್ಲ. ಆದರೆ ಪ್ರತಿ ಪ್ಯಾಕೆಟ್ನಲ್ಲಿ 50 ml ಹಾಲು ಹೆಚ್ಚಳ, ಜೊತೆಗೆ 2 ರೂಪಾಯಿ ಹೆಚ್ಚಳ. ಎಷ್ಟೆಷ್ಟಾಗತ್ತೆ ಹಾಗಿದ್ರೆ ಬೆಲೆ ಅಂತ ಗಮನಿಸ್ತಾ ಹೋದ್ರೆ, ನೀಲಿ ಪ್ಯಾಕೆಟ್ ಹಾಲಿನ ದರ 42 ರೂಪಾಯಿ ಇದ್ದದ್ದು 44 ರೂಪಾಯಿ ಕೊಡಬೇಕಾಗತ್ತೆ 1 ಲೀಟರ್ಗೆ. ಇನ್ನು ಹಸಿರು ಪ್ಯಾಕೆಟ್ 43 ಇದ್ದದ್ದು 45 ರೂಪಾಯಿ ಕೊಡಬೇಕು. ಪ್ರತಿ ಪ್ಯಾಕೆಟ್ನಲ್ಲೂ 50 ml ಹಾಲು ಹೆಚ್ಚಳವಾಗಿ ಸಿಗುತ್ತೆ, 2 ರೂಪಾಯಿ ಹೆಚ್ಚಳ ದರ ಕೊಡಬೇಕಾಗತ್ತೆ. ಆರೆಂಜ್ ಪ್ಯಾಕೆಟ್ನ ನಂದಿನಿ ಹಾಲಿಗೂ ಕೂಡ 46 ರೂಪಾಯಿ ಇದ್ದದ್ದು 48 ರೂಪಾಯಿ ಕೊಡಬೇಕಾಗತ್ತೆ. ಆರೆಂಜ್ ಸ್ಪೆಷಲ್ಗೆ 50 ರೂಪಾಯಿ ಕೊಡಬೇಕು. ಪ್ರತಿ ಪ್ಯಾಕೆಟ್ಗೂ 2 ರೂಪಾಯಿ ಹೆಚ್ಚಳ ಆಗಿದೆ. ಅದು ಅರ್ಧ ಲೀಟರ್ ಆಗಿರಲಿ, 1 ಲೀಟರ್ ಆಗಿರಲಿ. ಶುಭಂ ಹಾಲು 48 ರೂಪಾಯಿಗೆ ಸಿಗ್ತಾ ಇದ್ದದ್ದು ನಾಳೆಯಿಂದ 50 ರೂಪಾಯಿ ಕೊಡಬೇಕಾಗತ್ತೆ. ಇನ್ನು ಸಮೃದ್ಧಿ ಹಾಲು 51 ರೂಪಾಯಿ ಇತ್ತು ಹಳೆ ದರ, ನಾಳೆಯಿಂದ 53 ರೂಪಾಯಿ ಕೊಡಬೇಕಾಗತ್ತೆ. ಇನ್ನು ಶುಭಂ ಟೋನ್ಡ್ 49 ರೂಪಾಯಿ ಇತ್ತು ಹಳೆ ದರ, ಹೊಸ ದರ 51 ರೂಪಾಯಿ. ಅಂದ್ರೆ ಪ್ರತಿ ಪ್ಯಾಕೆಟ್ ನಂದಿನಿ ಹಾಲಿನ ದರ 2 ರೂಪಾಯಿ ಹೆಚ್ಚಳ, 55 57 ಆಗತ್ತೆ ಸಂತೃಪ್ತಿ ಹಾಲು. ಶುಭಂ ಗೋಲ್ಡ್ 49 ರೂಪಾಯಿ ಹಳೆ ದರ ಆದರೆ ನಾಳೆಯಿಂದ 51 ರೂಪಾಯಿ ಲೀಟರ್ಗೆ. ಇನ್ನು ಶುಭಂ ಡಬಲ್ ಟೋನ್ಡ್ ಮಿಲ್ಕ್ 41 ರೂಪಾಯಿ ಇದ್ದದ್ದು 43 ರೂಪಾಯಿ ಕೊಡಬೇಕಾಗತ್ತೆ. ಈ ರೀತಿ ಹಾಲಿನ ದರ ಏರಿಕೆಯಲ್ಲಿ ಭಾರಿ ಜಾಣತನ ತೋರಿದೆ KMF. ನಾವೇನ್ ದರ ಏರಿಕೆ ಮಾಡಿಲ್ಲ, ಬದಲಿಗೆ ಹಾಲು ಹೆಚ್ಚಿಗೆ ಕೊಡ್ತಾ ಇದ್ದೀವಿ, ಅದಕ್ಕೆ 2 ರೂಪಾಯಿ ತಗೊಳ್ತೀವಿ ಅನ್ನೋದು ಸಮಜಾಯಿಷಿ. ಅಂದ್ರೆ ಅರ್ಧ ಲೀಟರ್ ಹಾಲಿಗೂ 2 ರೂಪಾಯಿ ಏರಿಕೆ, 1 ಲೀಟರ್ ಹಾಲಿಗೂ 2 ರೂಪಾಯಿ ದರ ಹೆಚ್ಚಳ. ಕೇವಲ 50 ml ಹೆಚ್ಚು ಹಾಲು ಕೊಟ್ಟು ಆ 50 ml ಹೆಚ್ಚು ಹಾಲಿಗೆ 2 ರೂಪಾಯಿ ದರವನ್ನ ಏರಿಸಿದೆ KMF. ಹಾಗಂತ ಮೊಸರು ಸೇರಿದಂತೆ ಇತರೆ ಉತ್ಪನ್ನಗಳ ದರವನ್ನ ಸದ್ಯಕ್ಕೆ ಏರಿಸಿಲ್ಲ. ಆದ್ರೆ ಹಾಲು ಮಾತ್ರ ಅರ್ಧ ಲೀಟರ್ ಆಗ್ಲಿ 1 ಲೀಟರ್ ಆಗ್ಲಿ 2 ರೂಪಾಯಿ ಹೆಚ್ಚಿಗೆ ಕೊಡ್ಲೇಬೇಕು. ಬದಲಿಗೆ 50 ml extra ಸಿಗುತ್ತೆ ತಮಗೆ.
ಇನ್ನು ಈ ಮಧ್ಯೆ ಹಾಲಿನ ದರ ಏರಿಕೆಯನ್ನ ಸಿದ್ದರಾಮಯ್ಯ ಸಮರ್ಥಿಸಿಕೊಂಡಿದ್ದಾರೆ. ಬೇರೆ ರಾಜ್ಯಕ್ಕೆ ಹೋಲಿಸಿದ್ರೆ ನಮ್ಮಲ್ಲಿ ದರ ಕಡಿಮೆ ಇದೆ, ದರ ಏರಿಕೆಯನ್ನೇನು ಸರ್ಕಾರ ಮಾಡಿಲ್ಲ, KMF ಮಾಡಿದೆ, KMF ಜೊತೆ ನಾನು ಮಾತನಾಡ್ತೀನಿ ಅಂದ್ರು ಸಿದ್ದರಾಮಯ್ಯ. ಹಾಲಿನ ದರ ಏರಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಜೊತೆಗೆ ಈ ಬಗ್ಗೆ KMF ಜೊತೆ ಮಾತನಾಡ್ತೀನಿ ಅಂತಲೂ ಕೂಡ ತಿಳಿಸಿದ್ದಾರೆ. ಹಾಗೇನೆ ದರ ಏರಿಕೆ ಸರ್ಕಾರ ಮಾಡಿಲ್ಲ, KMF ಮಾಡಿರೋದು ಅನ್ನುವಂತಹ ಹೇಳಿಕೆಯನ್ನ ಕೂಡ ಕೊಡ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.